ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ ಎಂಟೂವರೆ ಆಯಿತು. ಇಲ್ಲಿವರೆಗೆ ನಂದು ನೈಟಿನ ಪದಾರ್ಥ ಏನೂ ಆಗಲಿಲ್ಲ. ಹೀಗೆ ಕೂತ್ಕೊಂಡಿದ್ದೇನೆ ನಾನು. ಇಷ್ಟೊತ್ತು ನನ್ನ ಯಜಮಾನರನ್ನು ಕಾಯ್ತಾ ಇದ್ದದ್ದು. ಜಾಸ್ತಿಯಾಗಿ ಅವ್ರು ಬರುವಾಗ ಸಂಜೆ ಏನಾದರೂ ತರ್ತಾರೆ. ಮತ್ತು ಮನೆಯಲ್ಲಿ ಏನಾದರೂ ಏನೋ ಒಂದು ಹುಳ ನೈಟ್ ಆಗುವಾಗ ಹಾಗೆ ಎಲ್ಲ ಕೂತ್ಕೊಳ್ಳುವಾಗ ಏನಾದರೂ ಒಂದು ಹುಳಗಳು ಬರ್ತದೆ ಲೈಟಿನ ಬೆಳಕಿಗೆ. ಹಾಗೆ ನಾನು ಬರುವಾಗ ಏನಾದರೂ ತರ್ತಾರೆ ಅಂತ ಅಂದ್ಕೊಂಡು ಕೂತ್ಕೊಂಡದ್ದೇನು ಮಾಡದೆ. ಹಾಗೆ ಇವಾಗ ಅವ್ರು ಬರುವಾಗ ಲೇಟ್ ಆಗ್ತದೆ ಅಂತ ಹೇಳಿದರು. ನಾನು ಹೇಳಿದೆ ಪದಾರ್ಥಕ್ಕೆ ಏನಿಲ್ಲ ಅಂತ. ಹಾಗೆ ನೋಡುವ ಅಂತ ಹೇಳಿದರು, ಬರುವಾಗ ನೋಡುವ ಅಂತ ಹೇಳಿದ್ದಾರೆ. ಹಾಗೆ ಕೂತ್ಕೊಂಡಿದ್ದೇನೆ. ಎರಡು ದಿವಸದಿಂದ ವ್ಲಾಗ್ ಕೂಡ ಮಾಡಲಿಲ್ಲ ನಾನು. ನನಗೆ ಸ್ವಲ್ಪ ಹುಷಾರಿಲ್ಲ ಆಯಿತು. ಲಾಸ್ಟ್ ವ್ಲಾಗ್ ನೋಡಿದವರಿಗೆ ಗೊತ್ತಿರ್ಬೋದು. ನಾವು ಮೊಸರು ಕುಡಿಕೆಗೆ ಹೋಗಿ ಮಳೆಯಲ್ಲಿ ಒದ್ದೆಯಾಗಿ ಹೋಗಿ ಏನು ಪ್ರಯೋಜನ ಇಲ್ಲದಾಗಿ ಕೂಡ ಆಗಿದೆ. ಹೋಗಿ ನಮಗೆ ಏನು ಕೂಡ ನೋಡಲಿಕ್ಕಾಗಲಿಲ್ಲ ಮಳೆ ಅಂತ ಪುನಃ ರಿಟರ್ನ್ ಬಂದ್ವಿ ಒದ್ದೆಯಾಗಿ. ಒದ್ದೆ ಆಗಲಿಕ್ಕೋಸ್ಕರ ನಾನು ಹೋದದ್ದು ಅಂತ ಅಂದ್ಕೊಳ್ತೇನೆ. ಒದ್ದೆಯಾಗಿ ಫುಲ್ ನನಗೆ ಕೋಲ್ಡ್ ಆಯಿತು. ನನಗೆ ಅಪರೂಪಕ್ಕೆ ಕೋಲ್ಡ್ ಆಗೋದು. ಕೋಲ್ಡ್ ಆಗಿದೆ ಅಂತ ಹೇಳಿದರೆ ತುಂಬಾ ಕೋಲ್ಡ್ ಆಯಿತು ನನಗೆ. ಒಂದು ದಿವಸ ಫುಲ್ ಗಂಟ್ಲು ನೋವು ನನಗೆ. ಗಂಟ್ಲು ನೋವು ಅಂತ ಹೇಳಿದರೆ ತಡಿಲಿಕ್ಕಾಗದ ಗಂಟ್ಲು ನೋವು. ಅದರ ನಂತರ ನೆಕ್ಸ್ಟ್ ಡೇ ಜ್ವರ ಬಂತು ನನಗೆ. ಅದರ ನೆಕ್ಸ್ಟ್ ಡೇ ಇವತ್ತು ನನಗೆ ಬೆಳಿಗ್ಗೆ ಎದ್ದೇಳುವಾಗಲೇ ಇಲ್ಲಿ ಫುಲ್ ತಲೆನೋವು, ತಲೆ ಒಂಥರ ಭಾರ ಭಾರ ಆಗೋದು. ಈ ಕಫ ಜಾಸ್ತಿ ಆಗುವಾಗ ನಮಗೆ ಈ ಸೈಡ್ ಈ ಸೈಡ್ ಇಲ್ಲೆಲ್ಲ ಒಂಥರ ಏನು ಏನೋ ಒಂಥರ ಪೇಯ್ನ್, ಅದು ಸಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗೆ ಬೆಳಿಗ್ಗೆ ಐದು ಗಂಟೆಗೆ ನಾನು ಎದ್ದಿದ್ದೇನೆ. ಏಳುವಾಗ ನನಗೆ ನೋವು ಸ್ಟಾರ್ಟ್ ಆಗಿ ನನಗೆ ಮಲಗಲಿಕ್ಕೆ ಕೂಡ ಆಗಲಿಲ್ಲ. ಇವಾಗ ಸ್ವಲ್ಪ ಬೆಟರ್ ಅಂತ ಅನಿಸ್ತಾ ಉಂಟು. ಹಾಗೆ ವ್ಲಾಗ್ ಮಾಡುವ ಅಂತ ಆಯಿತು ನನಗೆ. ಹ್ಞೂ ಸರಿ ಕುಳ್ಳು. ಅಪ್ಪ ಬರುವಾಗ ಬಿರಿಯಾನಿ ತಂದರು. ಮಗ ನಿದ್ದೆ, ಇವಾಗ ನಿದ್ದೆಯಲ್ಲಿ ತಿನ್ನುದು. ನಾಳೆ ಬೆಳಿಗ್ಗೆ ಎದ್ದ ಕೂಡಲೇ ಹೇಳ್ತಾನೆ ನಾನು ತಿನ್ನಲಿಲ್ಲ, ನನಗೆ ಕೊಡಲಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ವಿಡಿಯೋ ರೆಕಾರ್ಡ್ ಮಾಡಿಡ್ತೇನೆ, ವ್ಲಾಗಲ್ಲಿ ಹಾಕಲಿಕ್ಕೆ ಸಾಕ್ತದೆ, ಅವನಿಗೆ ತೋರಿಸ್ಲಿಕ್ಕೆ ಸಾಕ್ತದೆ. ಶೋಗುಂಡೆ ಹಾಂ ಲಕ್ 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 ತಿನ್ಲೆ ಕುಜ. ಹ್ಞೂ ಕೊಕ್ಕ ಕೊಕ್ಕ. ಹ್ಞೂ ಹಾಕ್ಲೆ ಊಟ ತುಲೆ ಇಂಜಿ ತುಲೆ ಇಂಜಿ ತುಲೆ ಬಾಬು. ಸಮಿತೆ ಕಣ್ಣು ಬಿಡಲ್ಲ, ಸಮಿತೆ ಕಣ್ಣು ಬಿಡಲೆ. ನಿದ್ದೆ ಅಂತ ಹೇಳಿದರೆ ಅವನಿಗೆ ನಿದ್ದೆ ಮಾಡಿದರೆ ಮತ್ತೆ ಎಬ್ಬಿಸೋದು ಕಷ್ಟ. ಆದರೆ ಎದ್ದು ಕೂತ್ಕೊಂಡ ಊಟ ಮಾಡಲಿಕ್ಕೆ ಅಂತ ಕಣ್ಣು ಮುಚ್ಚೆ ತಿನ್ನೋದು. ಹ್ಞೂ ಆಮಂಬ್ಲೆ. ಹಾಂ ಫ್ರಿಜ್ ದಾಡಿಟ್ಟು.
ಮುರಳಿ.
ಒಂದು ಬೆಳಿಗ್ಗೆ ಬೆಳಿಗ್ಗೆ ಅವನಿಗೆ ದರ್ಶನ ಸ್ಟಾರ್ಟ್ ಆಗಿದೆ. ಒಂದು ಬಿರಿಯಾನಿ ಅವನು ತಿನ್ಲಿಲ್ಲ ಅಂತ ನಿನ್ನೆ ನೈಟ್. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಿರಿಯಾನಿ ತಿನ್ಲಿಲ್ಲ ಅಂತ ತುಂಬ ಹೊತ್ತು ನನ್ನ ಹತ್ರ ಜಗಳ ಮಾಡಿದ. ಅದರ ನಂತರ ಇವಾಗ ಇವಾಗ ಅವನದೊಂದು ನಾನು ವಿಡಿಯೋ ಹಾಕಿದ್ದೇನೆ, ಯಾವುದು ದಾದ ಸಮೇತ ಶಾರ್ಟ್ಸ್ ಅಲ್ಲಿ.
ತೆಂಗೆ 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 ತೆಂಗೆ.
ಹಾ, ಶಾರ್ಟ್ಸ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ದೇನೆ. ಅವನು ಏನ್ ಮಾಡೋದು ಅಂತ ಹೇಳಿದ್ರೆ, ವ್ಲಾಗ್ ಮಾಡುವಾಗ ಎಡೆಗೆ ಮುಖದಲ್ಲಿ ಆಕ್ಷನ್ ಎಲ್ಲ ಮಾಡುದು. ನಾನು ಅದನ್ನು ಕಟ್ ಮಾಡಿ ಕಟ್ ಮಾಡಿ ನನಗೆ ಎಡಿಟ್ ಮಾಡ್ಲಿಕ್ಕೆ ಸಾಕಾಗ್ತದೆ, ಅದಕ್ಕೆ ಹಾಗೆ ಹಾಕಿ ಬಿಟ್ಟಿದ್ದೇನೆ ಶಾರ್ಟ್ಸ್ ಅಲ್ಲಿ. ಅದು ಅವನು ಇವಾಗ ನೋಡಿದ್ದಾನೆ. ಅವನು ಪಂಚ ಎಡ್ಡೆ ಬಂದಿದೆ. ಅವನು ಅವನು
ಅವೆಲ್ಲ ತೆಂಗೆ ತೆಂಗೆ ಹೇಳ್ತಾರೆ ಮತ್ತೆ.
ಬಾ ನೇ ಲಕ್ಲಾರ ನೇ ಅಲ್ಲಿ.
ತೆಂಗೆ.
ಅದಕ್ಕೆ ನಾನು ಬಿರಿಯಾನಿ ತಿನ್ನುವ ವಿಡಿಯೋ ನಾನು ನಿನ್ನೆ ಅದಕ್ಕೆ ಮಾಡಿದ್ದು ನಾನು ತೋರಿಸ್ಲಿಕ್ಕೆ ಅಂತ. ನೋಡಿದ್ರೆ ಸಹ ಸಮಾಧಾನ ಇಲ್ಲ, ವಿಡಿಯೋ ನೋಡಿದ್ರೆ ಸಹ ಮತ್ತೆ ಸಹ ಡೌಟ್, ನಿನ್ನೆದ ಅಲ್ವಾ ಅಂತ. ಬಿರಿಯಾನಿ ಕಣ್ಣು ಬೀಳೋದಿಲ್ಲ ನೋಡಿ, ನಿನ್ನೆ ಕಣ್ಣು ಬೀಳ ಅಂತ ಜನ. ಹಾ, ಇದು ಹಾಲು ಬಿಸಿ ಮಾಡಲಿಲ್ಲ, ಇನ್ನು ಬಿಸಿ ಮಾಡಬೇಕು. ಓವೆನಲ್ಲಿ ಇಡ್ತಾ ಇದ್ದೇನೆ ಈಗ. ಅರ್ಜೆಂಟಿಗೆ ಯೂಸ್ ಮಾಡ್ತೇನೆ ಓವೆನ್, ಇಲ್ಲದಿದ್ದರೆ ಯೂಸ್ ಮಾಡೋದಿಲ್ಲ. ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ ಓವೆನ್, ಅರ್ಜೆಂಟ್ ಏನಾದರೂ ಇದ್ದರೆ ಯೂಸ್ ಮಾಡ್ತೇನೆ. ಮಕ್ಕಳು ಸ್ಕೂಲಿಗೆ ಹೋದರು. ಇವಾಗ ಹನಿ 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 ಮಳೆ ಬರ್ತಾ ಉಂಟು. ಬಿಸಿಲಿತ್ತು ಬೆಳಿಗ್ಗೆ, ಇವಾಗ ಸ್ವಲ್ಪ ಹನಿ ಹನಿ ಮಳೆ. ಇವತ್ತು ನಾನು ನುಗ್ಗೆ ಸೊಪ್ಪಿನ ಪಲ್ಯ ಮಾಡಬೇಕು ಅಂತ ಆಲೋಚನೆ ಮಾಡೋದು. ನಾನು ಫಸ್ಟ್ ನಾನು ಇಲ್ಲಿವರೆಗೆ ಮಾಡಲಿಲ್ಲ ನುಗ್ಗೆ ಸೊಪ್ಪಿನ ಪಲ್ಯ. ನೋಡಿ, ಒಂದು ಚಿಕ್ಕ ಗಿಡ ಉಂಟು. ಸೊಪ್ಪು ಕೊಯ್ದರೆ ಮರ ಬೀಳ್ಬೋದು ಅಂತ ಗೊತ್ತಿಲ್ಲ, ದೊಡ್ಡದಾಗಲಿಲ್ಲ ಅಷ್ಟು. ನೋಡಿ, ಇಷ್ಟಕ್ಕೆ ಇರುದು ನುಗ್ಗೆ ಸೊಪ್ಪಿನ ಗಿಡ. ಇದು ಯಾಕೋ ತೆಗೆಯೋದು ಕಷ್ಟ. ಎಂತ ಮಾಡುದಾ? ಏ, ನುಗ್ಗೆ ಸೊಪ್ಪದ ಒಂದು ಒಂದು ಸೊಪ್ಪು ಎತ್ತಲ್ಲಿ ಹೌದು, ಪಲ್ಯ ಅನ್ಬಿ. ಹಾಂ, ಎಡ್ಡೆ ಆಗುದಾ? ತೂಕ ಇಂಚ ಆಗುದು ಅವು ಬಾಡ್ತಾನೆ ನುಗ್ಗೆ ಸೊಪ್ಪು ಮರನೆ ಅಂತಾರ ಬಾಡ್ಲೆಕ ಹಿರೇಪುರ ದಾ ಎಂಚ ಚೂರು ದೆತ್ತು ಕೊರ್ಲೆಗೆ.
ಅವರು ತೆಗೆದುಕೊಡೋದ್ರಲ್ಲಿಲ್ಲ. ಅವರಿಗೆ ಸೊಪ್ಪೆಲ್ಲ ಅಷ್ಟು ಇಷ್ಟ ಇಲ್ಲ. ಸೊಪ್ಪಲ್ಲಿ ತಿನ್ನೋದವರು ಬಸಳೆ ಮಾತ್ರ, ಬಸಳೆ ಪದಾರ್ಥ ತಿಂತಾರೆ. ಮತ್ತು ಹರಿವ ಸೊಪ್ಪೆಲ್ಲ ಅಷ್ಟು ಇಷ್ಟ ಇಲ್ಲ. ನನಗೆ ಸೊಪ್ಪು ಇಷ್ಟ ಆಗ್ತದೆ, ಪಲ್ಯ ಇಷ್ಟ ಆಗ್ತದೆ ಸೊಪ್ಪಿದು. ನಾನಿವಾಗ ತೆಗಿಲಿಕ್ಕೆ ಹೋದರೆ ಒಂದು ಮರ ಬೀಳ್ಬೋದು. ಅದು ಅದು ಅಷ್ಟು ದೊಡ್ಡ ಮರ ಏನಾಗಲಿಲ್ಲ, ತಿನ್ನಾಗಿರುದಲ್ವ, ಹಾಗಾಗಿ ತುಂಡಾಗ್ಬೋದು. ಹಾಗಾಗಿ ನಾನು ಆ ರಿಸ್ಕ್ ತೆಗೆಯೋದಿಲ್ಲ. ಚಾರ್ಲಿಯ ನಿದ್ದೆ ಆಗ್ತಾ ಉಂಟು. ಚಾರ್ಲಿ ಹತ್ರ ಮಾತಾಡುವ ಸ್ವಲ್ಪ. ಚಾರ್ಲಿ, ಏ ಚಾರ್ಲಿ, ನಾನೇ ವಿಶೇಷ. ಚಾರ್ಲಿ ಆ್ಯಕ್ಟಿಂಗ್ ಮಾಡು ನೋಡಿ. ಚಾರ್ಲಿ, ಚಾರ್ಲಿ ಸ್ಟ್ಯಾಚು ಅದ ಸ್ಟ್ಯಾಚು ಚಾರ್ಲಿ. ಇದು ಯಾವ ಸ್ಟೈಲ್, ಇದು ಯಾವ ಆ್ಯಂಗಲ್? ಅವ ಹೀಗೆ ತುಂಬ ಹೊತ್ತಿಗೆ ಕೂತ್ಕೊಳ್ತೇನೆ. ಅವನ ಹತ್ರ ಕೂತ್ಕೊಂಡ್ರೆ ಈ ರೀತಿ ಒಂದು ಸ್ಟ್ಯಾಚು ಏನಾಗೆ ಅದು ಅವನ ಆಟವ ಏನು ಅಂತ ನನಗೆ ಗೊತ್ತಿಲ್ಲ. ಹಾಂ, ಗೊಬ್ಬುಣೆ ಹಾಂ, ನೀನು ಬಾಲೆನಾ ಚಾರ್ಲಿ? ಕೈ ಕೊರ್ಲಿ. ಹುಳಿ ಮಾತ್ರ ತಾಗ ಹೊಡ್ಚಿ, ನಾಯಿಯ ಹಲ್ಲು ತುಂಬ ಡೇಂಜರ್. ಹಾಂ, ಬಾಬಾ ಚಾರ್ಲಿ, ಚಾರ್ಲಿ ಬಾಬು. ಅವನ ಅವನಿಗೆ ಉಂಟಲ್ಲ, ಅವನ ಹತ್ರ ಮಾತಾಡುವಾಗ ಇಷ್ಟ ಆಗೋದು ಮಾತ್ರ. ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ನನಗೆ ಹೆದ್ರಿಕೆ. ನಾಯಿದು ಯಾವಾಗಲೂ ಮನೆಯ ನಾಯಿ ಆದರೂ ಕೂಡ ನಂಬಲಿಕ್ಕೆ ಆಗುದಿಲ್ಲ. ಆ ಹಲ್ಲು ನೋಡುವಾಗ ನನಗೆ ಹೆದ್ರಿಕೆ ಆಗ್ತದೆ. ನಾನು ಹೋಗ್ತೇನೆ ಚಾರ್ಲಿ. ನಾನು ಬೆಳಿಗ್ಗೆ ಇವತ್ತು ಚಪಾತಿ ಅಲ್ವಾ, ಹಾಗೆ ನಾನು ಸ್ವಲ್ಪ ಪೂರಿ ಕೂಡ ಮಾಡಿದ್ದೆ. ಮಕ್ಕಳಿಗೆ ಚಪಾತಿ ಇಷ್ಟ ಇಲ್ಲ ಅಂತ. ಹಾಗೆ ನಾನೇನು ಮಾಡಿದ್ದೆ, ಪೂರಿ ಸ್ವಲ್ಪ ಉಳಿದಿತ್ತು ಅಂತ ನಾನು ಕೂಡ ಪೂರಿ ತಿಂದೆ. ಹಾಗೆ ಅದು ನನಗೆ ಬೆಳಗಿನಿಂದ ಉಂಟಲ್ಲ, ಇಲ್ಲಿ ಗಂಟಲೇನೋ ವಾಮಿಟಿಂಗ್ ಬರುವ ರೀತಿ ಆಗುದು. ಪೂರಿ ಬೆಳಿಗ್ಗೆ ತಿಂದರೆ ಕೆಲವರಿಗೆ ಆಗುದಿಲ್ಲ, ನನಗೆ ಸಹ ಪೂರಿ ತಿಂದರೆ ಆಗುದಿಲ್ಲ. ಬಾಕಿ ಬೇರೆ ಏನಾದರೂ ಆಯಿಲ್ ಫುಡ್ ತಿಂದರೆ ತೊಂದರೆ ಇಲ್ಲ. ಆದರೆ ಪೂರಿ ತಿಂದರೆ ಏನೋ ಒಂಥರ ಬೆಳಿಗ್ಗೆ ನನಗೆ ಯಾವಾಗದಿಂದ ಏನೋ ಒಂಥರ ಆಗ್ತದೆ. ಅದಕ್ಕೆ ನಾನು ಮೊಸರು ಮಾಡಿ ಕುಡಿತಾ ಇದ್ದೇನೆ. ಮೊಸರು ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ, ಮಜ್ಜಿಗೆಗೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿ ಸ್ವಲ್ಪ ಕುಡಿದ್ರೆ ಹೊಟ್ಟೆ ನೋವೆಲ್ಲ ಇದ್ರೆ ಸರಿ ಆಗ್ತದೆ. ನಮಗೆ ಇಲ್ಲದಿದ್ರೆ ಕೂಡ ಪೀರಿಯಡ್ಸ್ ಟೈಮಲ್ಲಿ ಕೆಲವು ಹೆಂಗಸರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದಲ್ವಾ, ಅದಕ್ಕೆ ಸಹ ಮಜ್ಜಿಗೆ ಕುಡಿಯೋದ್ರಿಂದ, ಮೊಸರು ಕುಡಿಯೋದ್ರಿಂದ ಸ್ವಲ್ಪ ನಮ್ಮ ಹೊಟ್ಟೆ ನಾರ್ಮಲ್ ಬರ್ತದೆ. ಇದು ನಾನು ಇವಾಗ ವಾಮಿಟಿಂಗ್ ಬರುವ ಹಾಗೆ ಆಗ್ತದೆ. ವಾಮಿಟಿಂಗ್ ಬರುವುದಿಲ್ಲ, ಇಲ್ಲಿ ಒಂಥರ ಏನೋ ಒಂಥರ ಹೇಳಲಿಕ್ಕಾಗುದಿಲ್ಲ, ಒಂಥರ ಆಗ್ತಾ ಉಂಟು ನನಗೆ. ಹಾಗೆ ಇದು ಕುಡಿದು ನೋಡುವ ಅಂತ. ನಮ್ಗೆ ಇಲ್ಲದಿದ್ರೆ ಸಹ ಇದು ಉಪ್ಪು ಹಾಕಿಗೆ ತೆಳುವಾಗಿ ಕುಡಿಲಿಕ್ಕೆ ತುಂಬ ಇಷ್ಟ ನನಗೆ.
ಹಾಗೆ ನಾನು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಆ, ಯಾಕೋ ಮ್, ಒಂಥರ ಏನು ಮೂಡೆ ಹಾಳಾಯಿತು ನಂದು. ನಮ್ಮ ಹೆಲ್ತ್ ಸರಿ ಇಲ್ಲದಿದ್ರೆ ವ್ಲಾಗ್ ಮಾಡಲಿಕ್ಕೆ ಕೂಡ ಆಗುದಿಲ್ಲ. ಎರಡು ಮೂರು ದಿವಸದಿಂದ ಹುಷಾರಿಲ್ಲ ಅಂತ ವ್ಲಾಗ್ ಮಾಡಲಿಲ್ಲ. ಇವತ್ತು ಬೆಳಗಿನಿಂದ ನಾನು ವ್ಲಾಗ್ ಮಾಡ್ತೇನೆ ಅಂತ ಮಾಡ್ತಾ ಇದ್ದೇನೆ, ಆದರೆ ನನಗೆ ನಾನು ನಾರ್ಮಲ್ ಆಗಿಲ್ಲ, ಏನೋ ಒಂಥರ ನನಗೆ ಕಿರಿಕಿರಿ ಆಗ್ತಾ ಉಂಟು. ಹಾಗೆ ಇದನ್ನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.